ಒಳಗೊಂಡಂತೆ ತಗೊಳ್ಳುವ ರೀತಿಯ ಬದುಕು, ಆ ನೆಲೆಯ ಆರಾಧನಾ ಪದ್ಧತಿ, ಆ ನೆಲೆಯ ಕೃಷಿ ಪದ್ಧತಿ, ಅದು ಕಂಬಳ ಇರ್ಬೋದು, ಕೋಳಿಕಟ್ಟ ಇರ್ಬೋದು, ಯಾವುದೇ ಇರ್ಬೋದು, ವ್ಯಸನ ಮುಕ್ತವಾಗಿ ಅಥವಾ ಬಸದಿಗಳಿಂದ ಮೊದಲುಗೊಂಡು ದೇವಾಲಯಗಳ ತನಕದ ಎಲ್ಲ ನೆಲೆಗಳ ಆರಾಧನಾ ಸಂಸ್ಥಾನಗಳ ಸಂಸ್ಕೃತಿಗಳಿರ್ಬೋದು, ಎಲ್ಲ ಧರ್ಮವನ್ನು ಒಳಗೊಂಡಂತೆ. ದೇವಳದ ಜಾತ್ರೆ ಆಗುವಾಗ ಎಲ್ಲ ಧರ್ಮೀಯರು ಸೇರಿದರೆ ಮಾತ್ರ ಗೋವಿಂದವಾಗ್ತದೆ. ಹೀಗೆ ತಮಾಷೆಗೆ ಹೇಳೋದುಂಟು. ನಾನು ಕನ್ನಡ ಸಾಹಿತ್ಯ ಪರಿಷತ್ತರ ಒಂದು 5 ಅವಧಿಯಲ್ಲಿ ಚಾಕರಿ ಮಾಡಿದವ. ಅದು ಅಧ್ಯಕ್ಷ ಅಂತ ಹೇಳುವಂಥದ್ದು ಚಾಕರಿ ಅದು ಅಲ್ವಾ ವಿನಯಾಚಾರ್ಯ? ಕರಾವಳಿ ಉತ್ಸವ ಮಾಡುವಾಗ ಜಿಲ್ಲಾಧಿಕಾರಿಗಳು ಹೇಳಿದರು, ಅದೇನಿದು ಗಡಿ ಸಾಹೇಬರಂದ್ರೆ ಏನು ಅಂತ. ನಮ್ಮಲ್ಲಿ ದೇವಾಲಯದಲ್ಲಿ ಜಾತ್ರೆ ಆಗಬೇಕಾದ್ರೆ ಅವರು ಬೇಕು ಸ್ವಾಮಿ, ಹಾಗಾಗಿ ಕರಾವಳಿ ಉತ್ಸವದಲ್ಲಿ ಬೇಕು ಹೇಳಿದೆ. ಇದು ಈ ನಾಡಿನ ಈ ಜಿಲ್ಲೆಯ ಸಂಸ್ಕೃತಿ, ರಾಷ್ಟ್ರ ಚಿಂತನೆಯ ಭಾರತ ಮಾತೆಯ ಮಕ್ಕಳಾಗಿ ನಾವು ಈ ಸಂಸ್ಕೃತಿಯಲ್ಲಿ ಬದುಕನ್ನು ಕಟ್ಟಿಕೊಂಡಂಥ ಈ ದೇಶದ ಒಂದು ವಿಶಿಷ್ಟವಾದಂಥ ಭೂಭಾಗ ಇರುವುದಿದ್ರೆ ಅದು ನಮ್ಮ ಅವಿಭಜಿತ ಜಿಲ್ಲೆ ಈ ತುಳುನಾಡು ಅಂತ ಬಹಳ ಅಭಿಮಾನದಿಂದ ನಾನು ಹೇಳಿಕೊಡ್ತೇನೆ. ಆ ನೆಲೆಯಲ್ಲಿ ನಾವು ವಂದೇ ಮಾತರಮನ 150ನೇ ವರ್ಷಾಚರಣೆ ಸಂದರ್ಭದಲ್ಲಿ ವಂದೇ ಮಾತರಮೊಂದಿಗೆ ಈ ಧಾರ್ಮಿಕ ಅಥವಾ ಈ ಸಾಮಾಜಿಕ ಈ ಲೌಕಿಕ ಕಾರ್ಯಕ್ರಮಕ್ಕೆ ನಾವು ಕಾಲಿಟ್ಟದ್ದು. ಇದಕ್ಕೆಲ್ಲದಕ್ಕೂ ಪ್ರೇರಣೆ ವೈಯಕ್ತಿಕವಾಗಿ ನನ್ನ ಬದುಕಿನಲ್ಲಿ ನಾನು ಹೇಳುವುದಿದ್ದರೆ ನನಗೆ ಪರಮ ಪೂಜ್ಯ ವಿಶ್ವೇಶ ತೀರ್ಥ ಶ್ರೀಪಾದಂಗಳವರು. ನಿಮಗೆ ಗುರುಮಠ, ಪುತ್ತಿಗೆ ಮಠ, ಈ ಪುತ್ತಿಗೆ ಸ್ವಾಮಿಗಳ ಪರ್ಯಾಯ ಇವತ್ತು ವಿಜೃಂಭಿಸ್ತಾ ಇದೆ. ಎಲ್ಲ ನೆಲೆಗಳಲ್ಲಿ ಅದು ವಿಜೃಂಭಿಸಿ ಮಧ್ವ ತತ್ವವನ್ನು ಇಡೀ ಸನಾತನ ಸಂಸ್ಕೃತಿಯ ಒಂದು ಬೆಳಕಿನಂತೆ ಜಗತ್ತಿನಲ್ಲಿ ವಿಜೃಂಭಿಸ್ತಾ ಇದೆ. ಸನಾತನ ಸಂಸ್ಕೃತಿಯ ಬೆಳಕು ಎನ್ನುವಂಥ ನೆಲೆಯಲ್ಲಿ ತೆಗೆದುಕೊಂಡ್ರೆ ನಾವು ಹಿಂದಿನಿಂದ ರಾಮಾಯಣ ಮಹಾಭಾರತದ ನಂತರ ತೆಗೆದುಕೊಂಡ್ರೆ ಮಗದೊಮ್ಮೆ ನಮ್ಮ ಸನಾತನ ಸಂಸ್ಕೃತಿಗೆ ಪುನರುತ್ಥಾನ ನೀಡಿದವರು ಅಂದರೆ ಜೀರ್ಣೋದ್ಧಾರ ಅಂತೆ ಬ್ರಹ್ಮಕಲಶ ಹೇಳಿದರೆ ತಪ್ಪಾಗಲಾರದು. ಅದು ಜಗದ್ಗುರು ಶಂಕರಾಚಾರ್ಯರು, ತದನಂತರದ ರಾಮಾನುಜಾಚಾರ್ಯರು, ತದನಂತರ ಮಧ್ವಾಚಾರ್ಯರು, ಈ ಮಣ್ಣಿನವರು. ಇದನ್ನವರು ಹೇಳಿದರು, ಈ ಮಣ್ಣಿನಲ್ಲಿ ನಮ್ಮ ಈ ನಾಡಿನಲ್ಲಿ ಬಹುಶಃ ನಾಡಗೀತೆಯಲ್ಲಿ ಮಧ್ವ ಇಲ್ಲದಾಗ ಇಲ್ಲಿ ಪುನೂರವರು ಇದ್ದಾರೆ. ನಮ್ಮ ಹೋರಾಟಕ್ಕೆ ಅವರು ಗುರುಗಳೇ ಅವರು ಮಣಿದು ಕಡೆಗೆ ಅವರು ವಿಧಾನಸೌಧದಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಿದ್ದರು. ಎಸ್.ಎಂ. ಕೃಷ್ಣರವರು ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಹೇಳಿದರು, ಹೌದು ಎಲ್ಲವೂ ಬೇಕು, ಆದರೆ ಮಧ್ವ ಯಾಕೆ ಬೇಡ? ನಮ್ಮ ನಾಡಿನಲ್ಲಿ ಹುಟ್ಟಿದ ಮಧ್ವ, ಅದರಲ್ಲೂ ನಮ್ಮ ತುಳುನಾಡಿನಲ್ಲಿ ಹುಟ್ಟಿದಂಥ ಮಧ್ವ, ನನ್ನ ಹುಟ್ಟೂರಲ್ಲಿ ಹುಟ್ಟಿದ ಮಧ್ವ ಯಾಕೆ ಬೇಕಾಗಿಲ್ಲ ಅವರ ಪ್ರಶ್ನೆ. ಅದು ಬಹಳ ಮಾರ್ಮಿಕವಾಗಿ ತಕ್ಷಣ ಗವರ್ಮೆಂಟಿನ ಜಿಯೋ ಆರ್ಡರ್ ಆಯಿತು. ಇದೆಲ್ಲ ನಮ್ಮ ಈ ನಾಡಿನ ಒಂದರ್ಥದ ನಾವೆಲ್ಲ ಒಂದಾಗಿ ಬಾಳಿ ಬದುಕುವಂಥ ಒಂದು ಪರಂಪರೆ. ಆ ಪರಂಪರೆಯ ನೆಲೆಯಲ್ಲಿ ತದನಂತರ ಬಂದಂಥ ಮಧ್ವಾಚಾರ್ಯ ನಂತರ ಬಂದಂಥ ವಾದಿರಾಜರಿರ್ಬೋದು. ಇವತ್ತು ತುಂಬ ಮೊನ್ನೆ ಸರ್ಕಾರಿ ಉತ್ಸವಗಳ ಒಂದು ಘೋಷಣೆಗಳು ಆಯಿತು. ಆ ಘೋಷಣೆಗಳಲ್ಲಿ ನಾವು ಕಂಡುಕೊಂಡಂಥ ಒಂದು ವಾಸ್ತವ ತುಂಬ ಜನ ನಮಗೆ ಹೇಳಿದರು, ಸ್ವಾಮಿ ಈ ನಾವು ಎಲ್ಲ ಜಯಂತಿಗಳನ್ನು ನಾವು ಬಹಳ ಸಂಭ್ರಮದಿಂದ, ಇಲ್ಲಿ ಅಕ್ಕಮಹಾದೇವಿ ಸಂಘದ ಅಧ್ಯಕ್ಷರು ಬಂದಿದ್ದಾರೆ, ನಾವು ವಚನ ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತೇವೆ, ಎಲ್ಲವನ್ನೂ ಮಾಡ್ತೇವೆ, ನಮಗೆ ಅದು ಇದು ಅಲ್ಲ, ಎಲ್ಲವೂ ಬೇಕು ನಮಗೆ. ಅದು ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, ಎಲ್ಲವೂ ಇರ್ಬೋದು, ಅದರಲ್ಲಿ ಸಂಶಯವಿಲ್ಲ. ಕೃಷ್ಣ ಜಯಂತಿ ಎಲ್ಲ ಆಚರಣೆ ಮಾಡ್ತೇವೆ. ಆದರೆ ಮಧ್ವ ಜಯಂತಿ, ವಾದಿರಾಜ ಜಯಂತಿ ಮಾತ್ರ ಯಾಕಿಲ್ಲ ಅಂತ ಹೇಳುವಂಥ ಹಲವಾರು ಜನರ ಪ್ರಶ್ನೆ ನಮ್ಮ ಸರ್ಕಾರಿ ಆಚರಣೆಗಳಲ್ಲಿ. ಬಹುಶಃ ಇದು ಹೋರಾಟ ಅಲ್ಲ, ನಮ್ಮ ತಾಯಿ ಅಂದರೆ ಏನು ಸರ್ಕಾರ, ತಾಯಿ ಎದುರಲ್ಲಿ ನಮ್ಮ ಅಪೇಕ್ಷೆ ಈ ಜಯಂತಿಗಳು ಸಹಿತವಾಗಿ ನಮ್ಮ ಸರ್ಕಾರಿ ಉತ್ಸವಗಳ ವ್ಯವಸ್ಥೆಗಳಲ್ಲಿ ಆಗಬೇಕು ಅಂತ. ನಮಗೆ ಅದರಲ್ಲಿ ನಾವು ನಾರಾಯಣ ಗುರುಗಳನ್ನು ನಾವು ಸರ್ವಧರ್ಮದ ನೆಲೆಯಲ್ಲಿ ಗೌರವಿಸ್ತೇವೆ, ಎಲ್ಲರನ್ನೂ ನಾವು ನಮಗೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ಅಂತಲ್ಲ, ನಮಗೆ ಯಾವುದೇ ರೀತಿಯ ಮನಸ್ಸಿನಲ್ಲಿ ಆ ನೆಲೆಯಲ್ಲಿ ವಿಕೃತ ಚಿಂತನೆಗಳು ಇಲ್ಲ. ನಮ್ಮ ಇಲ್ಲಿ ಯಾವುದೇ ಜನರು ಇರ್ಬೋದು, ಇಲ್ಲಿಯ ಸತ್ಸಂಪ್ರದಾಯಗಳು ಅದು ಆಯಾಯ ಮಠ, ಆಯಾಯ ಧರ್ಮ ಸಂಸ್ಥಾನ, ಆಯಾಯ ಧರ್ಮದ ನೆಲೆಯಲ್ಲಿ ಇದ್ದಾಗ ಸಾರ್ವಜನಿಕವಾಗಿ ನಾವೆಲ್ಲರೂ ಒಂದಾಗಿ ನಾವು ಇಲ್ಲಿ ಉಣ್ತೇವೆ, ಸಂಪ್ರದಾಯವನ್ನು ಆಚರಿಸ್ತೇವೆ, ಬ್ರಹ್ಮಕಲಶವನ್ನು ಮಾಡ್ತೇವೆ. ಉರುಸಿನಲ್ಲೂ ಪೂಜ್ಯ ಪೇಜಾವರ ಶ್ರೀಗಳು ಹಲವಾರು ಉರುಸುಗಳಿಗೆ ನಾನು ಅವರ ಜೊತೆಗೆ ಹೋಗಿದ್ದೇನೆ, ಹಲವಾರು ಕಾಲೋನಿಗಳಿಗೆ ನಾವು ಹೋಗಿದ್ದೇವೆ. ಆದರೆ ನಮ್ಮ ಸತ್ಸಂಪ್ರದಾಯವನ್ನು ನಮ್ಮ ಒಳಗೆ, ನಮ್ಮ ಮಠದೊಳಗೆ, ಇಂಗ್ಲೀಷಲ್ಲಿ ಹೇಳುದಿದ್ರೆ ನಮ್ಮ ಕೋರ್ಟೇ ಹೇಳಿದೆ, it is our ritual rites ಅಂತ. ಕೃಷ್ಣ ಮಠದಲ್ಲಿ ಪಂಕ್ತಿ ಭೇದ ಅಂತ ಏನೋ ಹೇಳಿದ್ರಲ್ಲ, ಪಂಕ್ತಿ ಭೇದ ಏನಿಲ್ಲ, ಅದು it is our ritual rites. ಒಳಗಡೆ ಸಂಪ್ರದಾಯ, ಹೊರಗಡೆಯಲ್ಲಿ ನಾವು ಸಾರ್ವಜನಿಕವಾಗಿ ಆರಾಧನಾ ನೆಲೆಯ ಬದುಕಿನ ಒಂದು ವಿಶಿಷ್ಟವಾದಂಥ ಒಂದು ಕಲ್ಪನೆ ಇರುವುದಿದ್ರೆ ಅದು ಜಗತ್ತಿನಲ್ಲಿ ಅದು ನಮ್ಮ ಉಡುಪಿಯ ಅನಂತೇಶ್ವರ ಚಂದ್ರೇಶ್ವರ ದೇವಾಲಯದ ಸನ್ನಿಧ ಮಧ್ವಾಚಾರ್ಯರಿಂದ ಪೂಜಿತವಾದಂತಹ ಕೃಷ್ಣ ಮುಖ್ಯ ಪ್ರಾಣರ ಸಾನ್ನಿಧ್ಯದ ಕೃಷ್ಣ ಮಠದ ಒಂದು ಪರಂಪರೆಯಲ್ಲಿ ಅಂತ ಬಹಳ ಬಹಳ ನಾವು ಗರ್ವದಿಂದ ಹೇಳಿಕೊಳ್ಬೋದು ಬಂಧುಗಳೇ. ಇದನ್ನು ನಾವು ಮುಂದುವರಿಸಬೇಕಾಗಿದೆ, ಇದನ್ನು ನಾವು ಉಳಿಸ್ಕೊಳ್ಬೇಕಾಗಿದೆ, ಎಲ್ಲವೂ ಇರಬೇಕಾಗಿದೆ. ಎಲ್ಲವುದರ ಜೊತೆ ಜೊತೆಗೆ ನಾವು ಎಲ್ಲವನ್ನು ಸ್ವೀಕರಿಸಿ ಮಾಡುವ ಹಾಗೆ ಮಗದೊಮ್ಮೆ ಪೇಜಾವರ ಶ್ರೀಗಳು ಹೇಳಿದರು, ಸೀಮೋಲ್ಲಂಘನದ ಪ್ರಶ್ನೆ ಯಕ್ಷಗಾನದ ಚೌಕಟ್ಟಿನೊಳಗಿದ್ದಾಗೆ ನಮ್ಮ ಸ್ವಧರ್ಮ, ನಮ್ಮ ಸ್ವಜಾತಿ, ಈ ಸ್ವಜಾತಿ ಅಂತ ಹೇಳುವಂಥದ್ದು ಅಭಿಮಾನ, ವೈವಿಧ್ಯತೆ ಈ ದೇಶದ ಒಂದು ವಿಶಿಷ್ಟತೆ, ಸಮಾನತೆ ಅಂತ ಹೇಳುವಂಥ ನೆಲೆಯಲ್ಲಿ ನಾವು ಗುಡ್ಡ ಕಾಡು ಕಡಿದಾಗ ಸಮುದ್ರವೇ ಒಳಗೆ ಬಂದಿತ್ತು, ಹಾಗಾಗಬಾರ್ದು. ಇವತ್ತು ವಿಶ್ವದಲ್ಲಿ ನಾವು ನೋಡ್ತಾ ಇದ್ದೇವಲ್ಲ, ಅದರ ಜೊತೆ ಜೊತೆಗೆ ನಾವು ಈ ವೈಶಿಷ್ಟ್ಯವನ್ನು ಕಾಪಾಡಿಕೊಳ್ತಾ ನಮ್ಮ ಎಲ್ಲ ಚಿಂತನೆಗಳು, ಸೀಮೋಲ್ಲಂಘನಗಳು ಭಾರತದ ಸಂವಿಧಾನದ ಚೌಕಟ್ಟಿನೊಳಗೆ ಅಂತ ಯಾವಾಗಲೂ ಎಚ್ಚರಿಕೆಯಿಂದ ಹೇಳ್ತಾ ಇದ್ರು. ಆ ನೆಲೆಯಲ್ಲಿ ನಾವು ಬದುಕನ್ನು ಕಟ್ಟಿಕೊಳ್ಳುವ ಸಂಕಲ್ಪ ಈ ಬಾರಿ ಈ ಪರಂಪರೆ ವಾದಿರಾಜ ಪರಂಪರೆಯಿಂದ ಆರಂಭವಾದಂಥ ಚಿಂತನೆ. ಬಹುಶಃ ವಾದಿರಾಜರು ತುಳುವಿನಲ್ಲಿ ಸಹಿತವಾಗಿ ಗ್ರಾಮ್ಯ ತುಳುವಿನಲ್ಲಿ ದಶಾವತಾರ ಸ್ತುತಿಯನ್ನು ಬರೆದು ನಿಗದಾಲೆ ದಾನೆ ಸಂಸ್ಕೃತನೇ ಪಂಡ ಅದರರ್ಥ ಸಂಸ್ಕೃತ ಅವಹೇಳನ ಪಂಡ್ರು ಪಂಡ ಇಜ್ಜಿ ನಿಗಲ್ನ ಭಾಷೆ ನಿಗಲ್ನ ರೀತಿಯ ದೇವತಾರಾಧನೆ ಕೃಷ್ಣ ಬರ್ಪೆ ಇಲ್ಲದುಲಾಯಿ ಅಂತ ಹೇಳಿದಂಥ ಒಂದು ವಿಶಿಷ್ಟ ಒಂದು ವ್ಯವಸ್ಥೆ. ಆ ವ್ಯವಸ್ಥೆಯ ಒಳಗೆ ಬಂಧುಗಳೇ, ನಾವು ಈ ಪರಂಪರೆ 2 ವರ್ಷಕ್ಕೊಮ್ಮೆ ಪರ್ಯಾಯ ಆಯಿತು ಅಲ್ವಾ ಆಸನರೇ? ಆ 2 ವರ್ಷದ ಒಳಗಿನ ಪರ್ಯಾಯದ 2 ನಂತರದ ಪರ್ಯಾಯದ ವ್ಯವಸ್ಥೆಯಲ್ಲಿ ನಮಗೆ ಇಲ್ಲಿ ಈಗಾಗಲೇ ಪುರಾಣಿಕರಾಗ ನೆನಪಿಸಿಕೊಂಡ್ರು ಕಾಣ್ತದೆ ಅಲ್ವಾ? ನಾವು ಶೆಟ್ಟರ್ ನೆನಪಿಸಿಕೊಂಡ್ರು ಅವರು. ನಮ್ಮ ವಿಶ್ವೋತ್ತಮ ತೀರ್ಥರು ಸೋದೆಯ ಹಿರಿಯರು ಹೇಗೆ ಪೇಜಾವರ ಶ್ರೀಗಳು, ಅದೇ ರೀತಿ ಅವರು ದೊಡ್ಡ ಮಹಾತಪಸ್ಸುಗಳು. ಇಲ್ಲೇ ಮೇಲ್ಗಡೆ ಕೂತ್ಕೊಂಡು ನನಗೆ ಆಶೀರ್ವಾದ ಮಾಡಿದರು. ದಾನೆ ಕಲ್ಕೂರ್ರೆ ಓ ಕಾಳ್ಯ ಇಂಚಿನ ಪೋಂಡ ಆವಾ ಅಂತ ಹೋಗಿ ಅಂತ ಹೇಳ್ತಿರ್ಲಿಲ್ಲ ಅವರು. ಅವರ ಮನಸ್ಸಿಗೆ ಬಂದ ಪ್ರೇರಣೆ ಅದು ನಮಗೆ ನೇರವಾದಂಥ ಮಾರ್ಗದೀಪ. ಆ ಒಂದು ದ್ವಂದ್ವ ಮಠದ ಪರಂಪರೆ ಅದು ಶೀರೂರು ಮಠ. ಶೀರೂರು ಮಠದ ವ್ಯವಸ್ಥೆಯಲ್ಲಿ ಹಿಂದಿನ ನಮ್ಮ ಶ್ರೀಗಳು ಆಗ ಏನೋ ಇದು ಇರ್ಬೋದು, ಆದರೆ ಅಲಂಕಾರ ಭರಿತವಾಗಿ ಅವರ ಲಕ್ಷ್ಮೀವರ ತೀರ್ಥ ಶ್ರೀಪಾದರು ಜನರೊಳಗೆ ಅವರು ಒಳಗಾದರು.
ಲಕ್ಷ್ಮೀ
ಸ್ವಲ್ಪ ಸಂಪ್ರದಾಯದ ಚೌಕಟ್ಟಿನಲ್ಲಿ ಅದೇನೋ ಇರಲಿ, ನಾವು ಅದರ ಬಗ್ಗೆ ಬೇಕಾಗಿಲ್ಲ. ಆದರೆ ಅವರ ಕೃಷ್ಣನನ್ನು ಸಂಭ್ರಮಿಸಿದ ರೀತಿ, ರಥಬೀದಿಯನ್ನು ಸಂರಕ್ಷಿಸಿದಂಥ ರೀತಿ, ನಮ್ಮ ಚಿಂತನೆಯನ್ನು ಶಕ್ತಿಯುತವಾಗಿ ನಮಗೆ ಪ್ರೇರಣೆ ನೀಡಿದ ರೀತಿ, ಅದು ನಮಗೊಂದರ್ಥದಲ್ಲಿ ಮೊನ್ನೆ ಮೊನ್ನೆ ಶೃಂಗೇರಿ ಜಗದ್ಗುರುಗಳು ಸತ್ಯನಾರಾಯಣ ಇದ್ದಾರೆ ಇಲ್ಲಿ, ಅವರು ಹೇಳಿದಂಥ ಮಾತು ದಶಾವತಾರ ಅಂದ್ರೆ ಏನು? ಆಯಾಯ ಕಾಲದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಭಗವಂತನ ಒಂದು ಸಾನ್ನಿಧ್ಯ ಅರಿವಾಗ್ತದೆ. ಕೃಷ್ಣನ ಕಾಲದಲ್ಲಿ ಕೃಷ್ಣನಾಗಿ, ರಾಮನ ಕಾಲದಲ್ಲಿ ರಾಮನಾಗಿ, ನರಸಿಂಹನ ಕಾಲದಲ್ಲಿ ನರಸಿಂಹನಾಗಿ. ಅಂದರೆ ಅವ ನರಸಿಂಹನ ಅವತಾರ ತಾಳಿದರೆ ನಾವೆಲ್ಲರೂ ಧರ್ಮ ರಕ್ಷಣೆಗೆ ನರಸಿಂಹರಾಗಬೇಕು ಹೇಳುವ ಸಂದೇಶ. ಅವ ವಾಮನ ಅವತಾರ ತಾಳಿದರೆ ನಾವೆಲ್ಲರೂ ಅವನಂತೆ ಧರ್ಮ ರಕ್ಷಣೆಗೋಸ್ಕರ ವಾಮನರಾಗಬೇಕು ಅಂತ ಒಳ್ಳೆಯ ಒಂದು ಪರಿಕಲ್ಪನೆ ಓರ್ವ ಯುವ ಸನ್ಯಾಸಿ ನೀಡಿದ್ದು ನಮಗೆ ಅದು ಬಹಳ ಸಂತೋಷವಾಯಿತು. ಆದರೆ ಸ್ವಧರ್ಮದೊಂದಿಗೆ ರಾಷ್ಟ್ರಧರ್ಮದೊಂದಿಗೆ ವಿಶ್ವಮಾನವತ್ವದ ಒಂದು ನೆಲೆಯಲ್ಲಿ ಬದುಕನ್ನು ಕಟ್ಟಿಕೊಳ್ಳುವಂಥ ಚಿಂತನೆ. ಈ ನೆಲೆಯಲ್ಲಿ ಅತ್ಯಂತ ಚಿಕ್ಕ ಪ್ರಾಯ ಅಂತ ಹೇಳಿದರೂ ಸ್ವಲ್ಪ ಮಟ್ಟಿಗೆ ಅವರು ಯೌವನದವರ, ಅವರು ಇವತ್ತೇನು ನಮ್ಮ ಸಂವಿಧಾನದ ಪ್ರಕಾರ ಅವರು ನಮ್ಮ ಏನು 18 ಆಗಿ 18ರ ಆಚರಣೆಯನ್ನು ನಾವು ರಾಘವೇಂದ್ರ ಮಠದಲ್ಲಿ ಕೃಷ್ಣನ ಎದುರಲ್ಲಿ ಸಂಭ್ರಮದಿಂದ ಆಚರಣೆ ಮಾಡಿದ್ದೇವೆ ಅಲ್ವಾ ಸರ್?
18 ಆಗಿದೆ, 20 ಆಗಿದೆ.
ಬಹಳ ಸಂಭ್ರಮದಿಂದ. ಅಂದರೆ ಜನ ನಾವು ಅವರನ್ನು ಸ್ವೀಕಾರ ಮಾಡಿದ್ದೇವೆ. ಯುವಕರಾಗಿ ಬಾಲಯತಿತ್ವದಿಂದ ತನ್ನ ಸಂಪ್ರದಾಯವನ್ನು ತನ್ನ ವಿಚಾರಗಳನ್ನು ಅರಿತುಕೊಂಡು ಅದರಲ್ಲಿ ಪರಿಪಕ್ವರಾಗಿ ಕೃಷ್ಣಾಪುರ ಶ್ರೀಗಳಿರ್ಬೋದು, ಸೋದೆ ಶ್ರೀಗಳಿಂದ ಅವರಿಗೆ ಅನುಗ್ರಹವಾಯಿತು. ಇದೆಲ್ಲದರಿಂದ ಅವರು ನಮ್ಮದೇ ಈ ಪ್ರದೇಶದ ಪೂರ್ವ ಭಾಗದ ಬೆಳ್ತಂಗಡಿ ತಾಲೂಕಿನಲ್ಲಿ ಅವರ ಜನನವಾಗಿ ಅವರ ಪೂರ್ವಾಶ್ರಮದ ತಂದೆಯವರು ಸರಳಚಾರಿ ಇಲ್ಲೇ ಇದ್ದಾರೆ. ಅದು ಪೂರ್ವಾಶ್ರಮ ಅಂತ ಕರೆಯುವಂಥದ್ದು ಕ್ರಮ. ಓರ್ವ ಬಹಳ ವಿಶೇಷ ಅಂತ ಹೇಳಿದರೆ ಸನ್ಯಾಸತ್ವ ಆದ ನಂತರ, ದಯವಿಟ್ಟು ನಾನು ಕೇವಲ ನಮ್ಮ ಲೌಕಿಕರ ಮಾಹಿತಿಗೆ ಹೇಳುವಂಥದ್ದು, ಓರ್ವ ಯತಿಗಳು ಸನ್ಯಾಸತ್ವ ಆದ ನಂತರ ಅವರು ತಂದೆಯವರ ಹತ್ರ ಮಂತ್ರಾಕ್ಷತೆ ತೆಗೆದುಕೊಳ್ಳುವ ಕ್ರಮ. ಆದರೆ ತಾಯಿ ಬಂದಲ್ಲಿ ತಾಯಿಗೆ ಉದ್ದಂಡ ನಮಸ್ಕಾರ ಮಾಡುವಂತಹ ಪರಂಪರೆ ಇಡೀ ವಿಶ್ವದಲ್ಲಿ ಇರುವುದಿದ್ದರೆ, ಮಾತೃಸ್ಥಾನಕ್ಕೆ ಇರುವುದಿದ್ದರೆ ಅದು ನಮ್ಮ ಯತಿ ಪರಂಪರೆಯಲ್ಲಿ ಮಾತ್ರ ಬಂಧುಗಳೇ. ಅಂಥ ಒಂದು ವಿಶೇಷ ನೆಲೆಯಲ್ಲಿ ನಮಗೆ ಭಾವನೆಗಳು ಉಕ್ಕಿ ಬರ್ತದೆ. ತಂದೆಯ ಸನಿಹದಲ್ಲಿ ಓರ್ವ ಗುರುವಾಗಿ ಅವರು ಕುಳಿತುಕೊಂಡು ಇರುವಂಥದ್ದು ನಮಗೆ ಬಹುಶಃ ಇವತ್ತು ಪರಿಪಕ್ವರಾಗಿ ಬಹಳ ಚೆನ್ನಾದಂತಹ ಆಶೀರ್ವಾದವನ್ನು ಸ್ವಲ್ಪ ಅವರಿಗೆ ಮೊನ್ನೆ ನೆಲ್ಲಿತೀರ್ಥಕ್ಕೆ ಬಂದು ನೀರಿನಲ್ಲಿ ಮುಳುಗಿದ್ರು. ಮಕ್ಕಳಾಟಿಕೆ ವಿಷಯವನ್ನು ಕಿವಿಯೊಳಗೆ ನೀರೆಲ್ಲ ಹೋಗಿ ಸ್ವಲ್ಪ ಇವತ್ತಿನ ಕಾಲದ ಈಗ ಅನೇಕ ವೈದ್ಯರುಗಳು ಬಂದಿದ್ದಾರೆ, ಇನ್ಫೆಕ್ಷನ್ ಆಗಿದೆ, ಸ್ವಲ್ಪ ಕಷ್ಟಪಟ್ಟಿದ್ದಾರೆ. ನಾವು ಅವರಿಗೆ ಆ ಕಷ್ಟದ ನಡುವೆಯೂ ನಮಗೆ ಒಂದು ಮಾತಿನ ಎರಡು ರಸಧಾರೆಯ ಸುಖವನ್ನು ಕೊಡಬೇಕು. ತದನಂತರದ ಪತ್ರಿಕಾಗೋಷ್ಠಿಯ ನಂತರ ಸಣ್ಣ ಮಟ್ಟಿನ ಒಂದು ನಾವು ಪ್ರಸಾದ ಭೋಜನದ ವ್ಯವಸ್ಥೆ, ಔತಣ ಅಂತ ಹೇಳುವಂಥದ್ದು ಜನರಲ್ಲಿ ನಾವು ಸರಳವಾಗಿ ಪ್ರಸಾದ ಭೋಜನ ಹೇಳುವಂಥದ್ದು. ಆದರೆ ಔತಣ ಹೇಳುವಂಥ ಪ್ರಕ್ರಿಯೆ ಅದು ನಮ್ಮ ಈ ಯತಿ ಪರಂಪರೆಯಲ್ಲಿ ಮಾತ್ರ. ಆ ಔತಣ ಶ್ರೀಗಳು ಪರ್ಯಾಯಕ್ಕೆ ಕೂತ್ಕೊಳ್ಳುವ ಶ್ರೀಗಳಿಗೆ ಎಲ್ಲ ಮಠಗಳವರು ಕರೆದು ಔತಣ ಅಂತ ಹಾಕ್ತಾರೆ, ವಿವಿಧ ಬಗೆಯ ಭಕ್ಷ್ಯಭೋಗ್ಯ ನಮ್ಮ ಸಾಂಪ್ರದಾಯಿಕ ಅಡಿಗೆಯೊಂದಿಗೆ. ಅದನ್ನು ನಾವು ಲೌಕಿಕ ಮನೆಯಲ್ಲಿ ನಾವೆಲ್ಲ ಸೇರಿಕೊಂಡು ನಮ್ಮ ಮಂಗಳೂರನ್ನು ಮಾಡಬೇಕು ಅನ್ನೋ ಚಿಂತನೆಯಲ್ಲಿ ಎಲ್ಲ ಹಿರಿಯರು ಇಟ್ಕೊಂಡು ಮಾಡುವಂಥ ಸಣ್ಣ ಪ್ರಯತ್ನ. ಅಲ್ಲಿ ಪಲಿಮಾರ ಮಠದಲ್ಲಾದಾಗೆ ಕೃಷ್ಣಾಪುರ ಮಠದಲ್ಲಾಗಿದೆ ಆಗಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ ಶೆಟ್ಟರೆ. ಇದೆಲ್ಲ ಬಹಳ ಸಣ್ಣ ಮಟ್ಟಿನ ವ್ಯವಸ್ಥೆ. ಚೌಕವನ್ನು ಕಟ್ಟಿ ಅದಕ್ಕೆ ರಂಗೋಲಿ ಹಾಕಿ ಪುನಃ ದೊಣ್ಣೆ ತಟ್ಟೆಯನ್ನು ಇಟ್ಟು ಎರಡು ಕೋಲಿಟ್ಟು ಅದೆಲ್ಲ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ತಕ್ಕ ಮಟ್ಟಿನ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ನಾವೆಲ್ಲ ನಮ್ಮ ಪಾಕಶಾಸ್ತ್ರಜ್ಞರು, ನಮ್ಮ ಪ್ರಸನ್ನ ಮತ್ತು ಅವರ ಜೊತೆಗಿನ ರಾಘು ಭಟ್ರು, ನಮ್ಮ ಮುರಳಿ, ನಾಗರಾಜ್ ಇವರೆಲ್ಲ, ಮತ್ತೆ ಬಡಿಸುವ ವ್ಯವಸ್ಥೆಯಲ್ಲಿ ನಮ್ಮ.